ಡಿಕೆ ಶಿವಕುಮಾರ್ ಅವರು ಹುಟ್ಟುಹಬ್ಬವನ್ನ ಬುಧವಾರ ಕಾಂಗ್ರೆಸ್ ಕಾರ್ಯಕರ್ತರು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಬೆಂಗಳೂರಿನ ಸರಸ್ವತಿ ಸೇವಾಶ್ರಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ರಾಮಪುರ ನಾಗೇಶ್ ಅವರ ನೇತೃತ್ವದಲ್ಲಿ ಕೇಕ್ ಕಟ್ ಮಾಡಿ ಮಕ್ಕಳ ಜೊತೆ ಸಂಭ್ರಮಿಸಿದರು. ಮಕ್ಕಳಿಗೆ ಕೇಕ್ ಹಂಚಿ ಊಟ ಬಡಿಸಿದ್ರು. ಡಿಸಿಎಂ ಡಿಕೆ ಶಿವಕುಮಾರ್ ಅಭಿಮಾನಿಗಳು ಸೇವಾಶ್ರಮದಲ್ಲಿ ಡಿಕೆಶಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಸೆಲೆಬ್ರೇಟ್ ಮಾಡಿದರು.
ತಿನ್ಸಿ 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 ಸರ್, ಹಂಗೆ ತಿನ್ಸಿ.
ನಾವು ಗಂಡು ಮಕ್ಕಳು ಹೆಣ್ಮಕ್ಳು
ತಿನ್ಸಿ ಸರ್, ತಿನ್ಸಿ ತಿನ್ಸಿ.
ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ರಾಮಪುರ ನಾಗೇಶ್ ಅವರ ನೇತೃತ್ವದಲ್ಲಿ ಸೆಲೆಬ್ರೇಟ್ ಮಾಡಿರುವಂಥದ್ದು. ಸೇವಾಶ್ರಮದಲ್ಲಿ ಡಿಕೆಶಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಮಕ್ಕಳಿಗೆ ಊಟವನ್ನ ಬಡಿಸೋದ್ರ ಮುಖಾಂತರ, ಕೇಕ್ ಅನ್ನ ಕಟ್ ಮಾಡೋದ್ರ ಮುಖಾಂತರ ರಾಮಪುರ ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಇವರು ರಾಮಪುರ ನಾಗೇಶ್ ಅವರ ನೇತೃತ್ವದಲ್ಲಿ ಆಚರಣೆ ಮಾಡಿರುವಂಥದ್ದು. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬ ನಿನ್ನೆ. ಹೀಗಾಗಿ ಅವರ ಆ ಒಂದು ಸಂಭ್ರಮವನ್ನ ಮಕ್ಕಳ ಜೊತೆ ಅವರು ಶೇರ್ ಮಾಡಿಕೊಂಡಿದ್ದಾರೆ. ಮಕ್ಕಳಿಗೆ ಕೇಕ್ ಕಟ್ ಮಾಡಿ ಕೇಕ್ ತಿನ್ಸೋದ್ರ ಮುಖಾಂತರ, ಜೊತೆಗೆ ಅವರಿಗೆ ಊಟ ಬಡಿಸೋದ್ರ ಮುಖಾಂತರ ಅವರ ಕಾರ್ಯಕರ್ತರು ಸಂಭ್ರಮ ಪಟ್ಟಿದ್ದಾರೆ.
ಈ ದಿನ ನಮ್ಮ ನಾಯಕರಾದಂಥ ಹಾಲಿ ಭಾವಿ ಮುಖ್ಯಮಂತ್ರಿಗಳು, ಮುಂದಿನ ಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಹುಟ್ಟುಹಬ್ಬ ಆಚರಣೆಯನ್ನು ಸಾಂಕೇತಿಕವಾಗಿ ಸರಳವಾಗಿ ಆಚರಣೆ ಮಾಡಬೇಕನ್ನೋ ದೃಷ್ಟಿಯಿಂದ ನಾವು ರಾಜರಾಜೇಶ್ವರಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ರಾಜರಾಜೇಶ್ವರಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಈ ಭಾಗದ ಎಲ್ಲ ಡಿ.ಕೆ. ಶಿವಕುಮಾರ್ ಅವರ ಅಭಿಮಾನಿಗಳು, ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಒಟ್ಟೊಟ್ಟಿಗೆ ಸೇರಿ ಅದ್ಧೂರಿ ಆಡಂಬರ ಹುಟ್ಟುಹಬ್ಬ ಆಚರಣೆ ಬದಲಿಗೆ ಅನಾಥಾಶ್ರಮದಲ್ಲಿ ಬಂದು ಅನಾಥ ಮಕ್ಕಳೊಂದಿಗೆ ಸಿಹಿ ಹಂಚೋದ್ರ ಮುಖಾಂತರವಾಗಿ ಅವ್ರ ಜೊತೆ ಕಷ್ಟ ಸುಖನ ಹಂಚ್ಕೊಳ್ಳೋದ್ರ ಜೊತೆಗೆ ಆ ಮಕ್ಕಳ ಜೊತೆ ಅನಾಥಾಶ್ರಮದಲ್ಲಿ ಬರ್ತ್ಡೇ ಆಚರಣೆ ಮಾಡಬೇಕಂತೇಳಿ ನಮ್ಮ ನಾಯಕರುಗಳೆಲ್ಲ ನಾವು ತೀರ್ಮಾನ ಮಾಡಿ ಈ ದಿನ ಬೆಳಗ್ಗೆ ನಮ್ಮ ಈ ಸ್ಥಳೀಯ ದೇವಾಲಯಕ್ಕೆ ಭೇಟಿ ಕೊಟ್ಟು ದೇವಸ್ಥಾನದಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ತನು ಮನ ಧನ ಅಧಿಕಾರ ಎಲ್ಲವನ್ನೂ ನೀಡಲಿ. ಸರಸ್ವತಿ ಸೇವಾ ಅನಾಥ ಮಕ್ಕಳ ಆಶ್ರಮದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಸಹೋದರ ಸಹೋದರಿಯರು ಸೇರಿ ಡಿ.ಕೆ. ಶಿವಕುಮಾರ್ ಅವರ ಬರ್ತ್ಡೇನ ಆಚರಣೆ ಮಾಡಿದ್ದೀವಿ. ಅವ್ರಿಗೆ ಭಗವಂತ ಅವರ ಅನಿಸಿಕೆಗಳೆಲ್ಲ ಈಡೇರಲಿ, ಅವ್ರಿಗೆ ಆತ್ಮಸ್ಥೈರ್ಯ ಕೊಡಲಿ, ವಿರೋಧಿಗಳನ್ನ ಎದುರಿಸುವಂಥ ಶಕ್ತಿ ಈಗಿರೋದ್ರ ಜೊತೆಗೆ ಹೆಚ್ಚೆಚ್ಚಿಗೆ ಸಿಗಲಿ ಅಂತೇಳಿ ಭಗವಂತನಲ್ಲಿ ಮನವಿ ಮಾಡ್ತೀನಿ.